ಹರೇ ಶ್ರೀನಿವಾಸ. ಯಾತ್ರಾಸ್ಥಳ ಯಲಗೂರು ಹನುಮಪ್ಪ. ಈತನೇ ನೋಡಿ ಮಾತನಾಡುವ ಆಂಜನೇಯನಂತಲೂ ಹೇಳುತ್ತಾರೆ. ಉತ್ತರ ಭಾರತದಲ್ಲಿ ಗಂಗಾ ಯಮುನಾ ನದಿಗಳಿಗೆ ಎಷ್ಟು ಪ್ರಾಮುಖ್ಯವೋ ಹಾಗೆ ದಕ್ಷಿಣ ಭಾರತದಲ್ಲಿ ಕೃಷ್ಣಾ ಮತ್ತು ಕಾವೇರಿಗೆ ಪ್ರಾಮ್ ಅಷ್ಟೇ ಪ್ರಾಮುಖ್ಯತೆ ಇದೆ. ಕೃಷ್ಣಾ ನದಿ ತೀರದಲ್ಲಿ ಅನೇಕ ತೀರ್ಥಕ್ಷೇತ್ರಗಳಿವೆ. ಅಂತಹ ಪವಿತ್ರವಾದ ಕ್ಷೇತ್ರಗಳಲ್ಲಿ ಬಿಜಾಪುರದ ಮುದ್ದೇಬಿಹಾಳ್ ತಾಲೂಕಿನ ಯಲಗೂರು ಎಂಬ ಹಳ್ಳಿಯಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯ ಬಹು ಪ್ರಮುಖವಾದದ್ದು. ಈ ಯಲಗೂರು ಎಂಬುದು ಆಲಮಟ್ಟಿ ಜಲಾಶಯಕ್ಕೆ ಬಹು ಹತ್ತಿರವಿರುವ ಕೃಷ್ಣಾ ನದಿ ತೀರದ ಒಂದು ಪುಟ್ಟ ಗ್ರಾಮ. ಇಲ್ಲೂ ನೆಲೆಸಿರುವ ಹನುಮಂತನನ್ನು ಬಹುಜಾಗೃತನಾದ ಹನುಮಂತನೆಂದು ಪ್ರಸಿದ್ಧನಾಗಿದ್ದಾನೆ. ಅಲ್ಲದೆ ಮಾತನಾಡುವ ಆಂಜನೇಯನೆಂದೂ ಸಹ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಊರಿಗೊಬ್ಬ ಆಂಜನೇಯ ಸ್ವಾಮಿ ಇರುವುದು ಸಹಜ. ಆದರೆ ಈ ಯಲಗೂರಿನಲ್ಲಿರುವ ಆಂಜನೇಯ ಸ್ವಾಮಿಯು ಏಳು ಊರುಗಳಿಗೆ ಒಬ್ಬನೇ ಆರಾಧ್ಯ ದೈವ. ಅಂದರೆ ಕೃಷ್ಣಾ ನದಿ ತೀರದಲ್ಲಿರುವ ನಾಗಸಂಪಿಗೆ, ಚಂದ್ರಗಿರಿ, ಅಳಲದಿನ್ನಿ, ಯಲಗೂರು, ಕಾಶಿನಕುಂಬೆ, ಬೂದಿಹಾಳ ಮತ್ತು ಮಸೂದಿ ಈ ಏಳು ಗ್ರಾಮಗಳಲ್ಲಿ ಕೇವಲ ಯಲಗೂರಿನಲ್ಲಿ ಮಾತ್ರ ಆಂಜನೇಯ ದೇವಾಲಯವಿದೆ. ಈ ಏಳು ಊರುಗಳಿಗೂ ಒಬ್ಬನೇ ಆಂಜನೇಯ. ಉಳಿದ ಆರು ಗ್ರಾಮಗಳಲ್ಲಿ ಹನುಮನ ಗುಡಿ ಇಲ್ಲದಿರುವುದು ಇಲ್ಲಿನ ವಿಶೇಷತೆಯಾಗಿದೆ. ಈ ಯಲಗೂರಿನ ಆಂಜನೇಯ ಸ್ವಾಮಿಗೆ ಯಲಗೂರೇಶ ಎಂಬ ಮತ್ತೊಂದು ಹೆಸರು ಇದೆ. ಈ ಆಂಜನೇಯ ಸ್ವಾಮಿಯಲ್ಲಿ ಏನು ಬೇಡಿಕೊಂಡರೂ ಏನು ಬೇಡಿಕೊಂಡರೂ ಎಲ್ಲವೂ ಈಡೇರುತ್ತದೆ. ಈ ಆಂಜನೇಯನ ಬಗ್ಗೆ ಒಂದು ರೋಚಕ ಕಥೆ ಇದೆ. ತ್ರೇತಾಯುಗದಲ್ಲಿ ರಾಮಾಯಣ ನಡೆದ ಸಂದರ್ಭದಲ್ಲಿ ರಾಮ, ಲಕ್ಷ್ಮಣ, ಸೀತೆಯೊಡನೆ ಆಂಜನೇಯ ಸ್ವಾಮಿಯ ಯಲಗೂರಿಗೆ ಆಗಮಿಸಿದ್ದರಂತೆ. ಆಗ ಶ್ರೀರಾಮಚಂದ್ರರ ಅಣತಿಯಂತೆ ಆಂಜನೇಯ ಸ್ವಾಮಿಯು ಭಕ್ತಾದಿಗಳ ಉದ್ಧಾರಕ್ಕಾಗಿ ಈ ಯಲಗೂರಿನಲ್ಲಿಯೇ ನೆಲೆಸಿದನಂತೆ. ಮುಂದೆ ಪುರೋಹಿತರ ಕನಸಿನಲ್ಲಿ ಬಂದು ತಾನು ಒಂದು ಬಂಡೆಗಲ್ಲಿನಲ್ಲಿ ನೆಲೆಸಿರುವುದಾಗಿಯೂ ತನ್ನನ್ನು ಆ ಬಂಡೆಗಲ್ಲಿನಿಂದ ಹೊರಗೆ ತೆಗೆಯುವಂತೆಯೂ ಹೇಳುತ್ತಾರೆ. ಈ ರೀತಿ ಹನುಮಂತನ ಅಣತಿಯಂತೆ ಆ ಪುರೋಹಿತರು ಬಂಡೆಗಲ್ಲನ್ನು ಒಡೆಸಿ ಯಲಗೂರೇಶನನ್ನು ಹೊರಗೆ ತೆಗೆಯುವ ಸಂದರ್ಭದಲ್ಲಿ ಆ ಮೂರ್ತಿಯು ಭಂಗಗೊಂಡಿತಂತೆ. ಇದರಿಂದ ಪುರೋಹಿತರು ಚಿಂತಾಕ್ರಾಂತರಾದಾಗ ಮತ್ತೆ ಕಾಣಿಸಿಕೊಂಡ ಹನುಮಂತನು ಭಗ್ನಗೊಂಡ ವಿಗ್ರಹವನ್ನು ಏಳು ದಿನಗಳ ಕಾಲ ದೇವಸ್ಥಾನವಿರುವ ಸ್ಥಳದಲ್ಲಿ ಇರಿಸಿ ಬಾಗಿಲು ಹಾಕುವಂತೆಯೂ ಯಾವುದೇ ಕಾರಣಕ್ಕೂ ಬಾಗಿಲನ್ನು ತೆಗೆಯಬಾರದೆಂದು ಆಜ್ಞಾಪಿಸುತ್ತಾರೆ. ಆಂಜನೇಯ ಸ್ವಾಮಿಯ ಮಾತಿನಂತೆ ಪುರೋಹಿತರು ಏಳನೆಯ ಏಳನೆಯ ದಿನ ಮುಂಜಾನೆ ಸಮಯದಲ್ಲಿ ಬಾಗಿಲನ್ನು ತೆರೆದು ನೋಡಿದಾಗ ಆಶ್ಚರ್ಯವೆಂಬಂತೆ ಯಲಗೂರೇಶನ ಭಗ್ನಗೊಂಡ ವಿಗ್ರಹದ ಮೇಲಿನ ಭಾಗ ಕೂಡಿಕೊಂಡಿರುತ್ತದೆ.
ಕೆಳಗಿನ ಭಾಗ ಸ್ವಲ್ಪ ಕೂಡಿಕೊಂಡಿರುವುದಿಲ್ಲ. ಮತ್ತೆ ಆಂಜನೇಯನ ಆಜ್ಞೆಯಂತೆ ಕೃಷ್ಣಾ ನದಿಯ ನೀರನ್ನು ತಂದು ಪುರೋಹಿತರು ಅಭಿಷೇಕ ಮಾಡುತ್ತಾರೆ ಮತ್ತು ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಇಂದಿಗೂ ಸಹ ಯಲಗೂರೇಶನ ಮೂರ್ತಿಯ ಕೆಳಭಾಗ ಸ್ವಲ್ಪ ಬೇ ಹೊಂದಿಕೊಂಡಂತಿದೆ, ಸ್ವಲ್ಪ ಹೊಂದಿಕೊಂಡಂತೆ ಕಾಣುವುದಿಲ್ಲ. ಮಾಧ್ವ ಸಂಪ್ರದಾಯದ ಪ್ರಕಾರ ಆಂಜನೇಯ ಸ್ವಾಮಿಗೆ ಪೂಜೆಗಳು ನೆರವೇರುತ್ತದೆ. ಯಲಗೂರೇಶ ಆಂಜನೇಯನ ವಿಗ್ರಹವು ಏಳು ಅಡಿಗಳ ಎತ್ತರವಿದ್ದು ಅತ್ಯಂತ ಸುಂದರವಾಗಿದೆ. ಎಡಗೈಯಲ್ಲಿ ಸೌಗಂಧಿಕಾ ಪುಷ್ಪವಿದ್ದು ಎಡಪಾದವು ರಾಕ್ಷಸನನ್ನು ತುಳಿಯುತ್ತಿರುವಂತೆ ಭಂಗಿಯಲ್ಲಿದೆ. ದೊಡ್ಡದಾದ ಕಣ್ಣುಗಳಿಂದ ಗೋಚರಿಸುವ ಹನುಮನ ದೇವರ ವಿಗ್ರಹವು ಸುಂದರವಾಗಿದ್ದು ಶಾಂತ ಹಾಗೂ ಪ್ರಸನ್ನ ವದನನಾಗಿ ಎಲ್ಲರ ತನುಮನಗಳನ್ನು ಸೆಳೆಯುತ್ತಿದ್ದಾನೆ. ಆಂಜನೇಯನ ಸ್ವಾಮಿಯ ಬಾಲವು ಬಹು ಉದ್ದವಾಗಿದ್ದು ತಲೆಯ ಮೇಲಿಂದ ಸಾಗಿ ಎಡಗಡೆಯ ಪಾದದ ಸಮೀಪದವರೆಗೆ ತಲುಪುತ್ತದೆ. ಈ ಯಲಗೂರೇಶನನ್ನು ಮಾತನಾಡುವ ಆಂಜನೇಯ ಎಂದು ಕರೆಯುವುದಕ್ಕೂ ಒಂದು ಕಾರಣವಿದೆ. ಭಕ್ತಾದಿಗಳು ತಮ್ಮ ಕಷ್ಟದ ಸುಖದ ಬಗ್ಗೆ ಕೇಳುವ ಪ್ರಶ್ನೆಗಳಿಗೆ ಪುಷ್ಪದ ಪ್ರಸಾದದಲ್ಲಿ ಮೂಲೋಕ ಉತ್ತರ ಕೊಡುವ ಕೊಡುತ್ತಾನೆ. ಈ ಪ್ರಪಂಚದಲ್ಲಿ ಅಪಾರ ಜನಸ್ತೋಮ ನೆಲೆಸಿರುತ್ತದೆ. ಆ ಪ್ರಸಂಗದಲ್ಲಿ ಅರ್ಚಕರು ಒಬ್ಬೊಬ್ಬರ ಹೆಸರನ್ನು ಕರೆದು ತಮ್ಮ ಪ್ರಶ್ನೆಗಳನ್ನು ಮನಸ್ಸಿನಲ್ಲಿಯೇ ಕೇಳಬೇಕೆಂದು ಹೇಳುತ್ತಾರೆ. ನಂತರ ಆಂಜನೇಯ ಸ್ವಾಮಿಯ ಪುಷ್ಪ ಪ್ರಸಾದ ಕಾಣಿಸುವುದನ್ನು ನಿರೀಕ್ಷಿಸಲಾಗುತ್ತದೆ. ಭಕ್ತರು ಅಂದುಕೊಂಡ ಕೆಲಸ ಅತಿ ಶೀಘ್ರದಲ್ಲೇ ನೆರವೇರುವುದಾದರೆ ಸ್ವಾಮಿಯು ಬಲಭಾಗದಿಂದಲೇ ಪ್ರಶ್ನೆ ಕೇಳಿದ ಭಕ್ತನಿಗೆ ಶೀಘ್ರ ಪುಷ್ಪವನ್ನು ಬೀಳಿಸುತ್ತದೆ. ತದ ತಡವಾದರೆ ನಿಧಾನವಾಗಿ ಪ್ರಸಾದ ಬೀಳುತ್ತದೆ. ಭಕ್ತನ ಈಡೇರಿಕೆ ಆಗದಿದ್ದರೆ ಎಡಭಾಗದಿಂದ ಹೂವು ಬೀಳುತ್ತದೆ. ಹೀಗಾಗಿ ಆಂಜನೇಯನನ್ನು ಮಾತನಾಡುವ ಆಂಜನೇಯನೆಂದೇ ಕರೆಯಲಾಗುತ್ತದೆ. ದೇವರ ಅಪ್ಪಣೆಯಂತೆ ನಂಬಿದ ಭಕ್ತಾದಿಗಳು ಮುಂದುವರಿಯ ಭಕ್ತಾದಿಗಳು ಮುಂದುವರಿಯುತ್ತಾರೆ. ಬೆಲಗು ಯಲಗೂರೇಶನಿಗೆ ಧೀರ ಸೇವೆ ಎಂದರೆ ಬಲು ಇಷ್ಟ. ಭಕ್ತಾದಿಗಳು ಧೀರ ನಮಸ್ಕಾರ ಸೇವೆ ನೆರವೇರಿಸುತ್ತಾರೆ. ಒಂದು ಉದ್ದವಾದ ಕೋಲನ್ನು ಕೈಯಲ್ಲಿ ಹಿಡಿದುಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ ಕೋಲು ಹಿಡಿದ ಕೈಯನ್ನು ಚಾಚಿ ಕೋಲಿನ ತುದಿಯಿಂದ ಒಂದು ಗೆರೆ ಎಳೆದು ಮೇಲೇಳಿ ಮತ್ತೆ ಮುಂದಿಗೆ ಮುಂದಿನ ನಮಸ್ಕಾರ ಆ ಗೆರೆಯಿಂದ ಹಾಕುತ್ತಾರೆ. ಇದಕ್ಕೆ ಧೀರ ನಮಸ್ಕಾರ ಅಂತಲೂ ಕರೆಯುತ್ತಾರೆ. ಇದಕ್ಕೆ ಧೀರ ನಮಸ್ಕಾರ ಎಂದು ಹೇಳುತ್ತಾರೆ. ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಮಾಡುವುದೇ ಧೀರ ಸೇವೆ. ಈ ದೇವಾಲಯಕ್ಕೆ ಮಂಗಳವಾರ, ಶನಿವಾರದಂದು ಭಾರೀ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಬಂದ ಭಕ್ತಾದಿಗಳಿಗೆಲ್ಲ ಯಲಗೂರು ಆಂಜನೇಯ ಸ್ವಾಮಿಯು ಒಳಿತು ನೀಡುವುದರ ಮೂಲಕ ತಾನು ಈ ಕ್ಷೇತ್ರದಲ್ಲಿ ಜಾಗೃತನಾಗಿದ್ದೇನೆಂದು ತೋರಿಸುತ್ತಾನೆ. ಈ ಯಲಗೂರು ವಿ ಯಲಗೂರು ವಿಜಾಪುರ ಜಿಲ್ಲೆಯ ಮುದ್ದೇಬಿಹಾರ್ ತಾಲೂಕಿನ ಒಂದು ಪುಟ್ಟ ಗ್ರಾಮವಾಗಿದ್ದು, ಆಲಮಟ್ಟಿ ಅಣೆಕಟ್ಟಿನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿದ್ದು ಇಲ್ಲಿಗೆ ಬರಲು ಸಾಕಷ್ಟು ವಾಹನ ಸೌಕರ್ಯವಿದೆ. ತ್ರೇತಾಯುಗದ ರಾಮಾಯಣ ನೆನಪಿಸುವ ಕೃಷ್ಣಾ ನದಿ ತೀರದಲ್ಲಿರುವ ಜಾಗೃತ ಕ್ಷೇತ್ರ ಈ ಆಂಜನೇಯ ಸ್ವಾಮಿ. ಎಲ್ಲರಿಗೂ ಆಂಜನೇಯನ ಕೃಪೆ ಸದಾ ಇರಲೆಂದು ಹನುಮನನ್ನು ಪ್ರಾರ್ಥಿಸುತ್ತ ಪ್ರಾರ್ಥಿಸುತ್ತೋಣ. ಹನುಮ ಹನುಮ ಹನುಮ, ಏನಪ್ಪ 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 ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ, ಶರಣು ಬಂದೆ ನನ್ನಪ್ಪ, ಕೈ ಬಿಡದೆನ್ನ ಕಾಯಪ್ಪ, ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ. ರಾಮನ ಭಂಟ ನೀನಪ್ಪ, ಭಕ್ತರ ನೀನು ಸಲಹಪ್ಪ. ರಾಮನ ಬಂಟ ನೀನಪ್ಪ, ಭಕ್ತರ ನೀನು ಸಲಹಪ್ಪ. ವಾಯುಪುತ್ರ ನೀನಪ್ಪ, ವಾಯುವೇಗದಿ ಬಾರಪ್ಪ. ವಾಯುಪುತ್ರ ನೀನಪ್ಪ, ವಾಯುವೇಗದಿ ಬಾರಪ್ಪ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ. ಶಿವನ ಅಂಶ ನೀನಪ್ಪ, ಕಾಯೋ ತಂದೆ ರುದ್ರಪ್ಪ. ಶಿವನ ಅಂಶ ನೀನಪ್ಪ, ಕಾಯೋ ತಂದೆ ರುದ್ರಪ್ಪ. ಬ್ರಹ್ಮಜ್ಞಾನಿ ನೀನಪ್ಪ, ಬ್ರಹ್ಮಚಾರಿ ಬಾರಪ್ಪ. ಬ್ರಹ್ಮಜ್ಞಾನಿ ನೀನಪ್ಪ, ಬ್ರಹ್ಮಚಾರಿ ಬಾರಪ್ಪ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ. ಅಂಜನ ಕುವರ ನೀನಪ್ಪ, ಕೇಸರಿ ತನಯ ಹನುಮಪ್ಪ. ಅಂಜನ ಕುವರ ನೀನಪ್ಪ, ಕೇಸರಿ ತನಯ ಹನುಮಪ್ಪ. ವಾರಿದಿ ದಾಟಿದ ಅಂಜನಪ್ಪ, ಲಂಕೆಯ ಧ್ವಾಸ ಮಾಡಿದೆಯ. ವಾರಿದಿ ದಾಟಿದೆ ಅಂಜನಪ್ಪ, ಲಂಕೆಯ ಧ್ವಂಸವ ಮಾಡಿದೆಯ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ.
ವಜ್ರದೇಹ ನೀನಪ್ಪ, ವಜ್ರ ಕವಚಧಾರಿಯಪ್ಪ, ವಜ್ರದೇಹಿ ನೀನಪ್ಪ, ವಜ್ರ ಕವಚಧಾರಿಯಪ್ಪ, ಭವ್ಯ ರೂಪದ ಹನುಮಪ್ಪ, ಭಕ್ತ ಶಿರೋಮಣಿ ಬಾರಪ್ಪ. ಭವ್ಯ ರೂಪದ ಹನುಮಪ್ಪ, ಭಕ್ತ ಶಿಖಾಮಣಿ ಬಾರಪ್ಪ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ. ಪ್ರಾಣದೇವ ನೀನಪ್ಪ, ಪ್ರಣವ ಮಂತ್ರ ನೀನಪ್ಪ. ಪ್ರಾಣದೇವ ನೀನಪ್ಪ, ಪ್ರಣವ ಮಂತ್ರ ನೀನಪ್ಪ. ಮಾರುತಿರಾಯ ಹನುಮಪ್ಪ, ಮಂಗಳ ಮೂರುತಿ ಬಾರಪ್ಪ. ಮಾರುತಿರಾಯ ಹನುಮಪ್ಪ, ಮಂಗಳ ಮೂರುತಿ ಬಾರಪ್ಪ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ. ಶರಣು ಬಂದೆ ನನ್ನಪ್ಪ, ಕೈ ಬಿಡದೆನ್ನ ಕಾಯಪ್ಪ, ಕೈ ಬಿಡದೆನ್ನ ಕಾಯಪ್ಪ. ಏನಪ್ಪ ಹನುಮಪ್ಪ, ನನ್ನ ಸ್ತುತಿಯ ಕೇಳಪ್ಪ, ನನ್ನ ಸ್ತುತಿಯ ಕೇಳಪ್ಪ, ನನ್ನ ಸ್ತುತಿಯ ಕೇಳಪ್ಪ.